Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ, ಗೊತ್ತಾಗುತ್ತೆ. ಇವತ್ತು D Mart vlog ಗೊತ್ತಿರ್ಬೋದು ನಿಮಗೆ. ಇವತ್ತು ನಾನು ಡಿ ಮಾರ್ಟ್ಗೆ ಹೊಂಟಿದ್ದೀನಿ ರೀ. ಅಲ್ಲಿಂದ ಆದಷ್ಟು ವಿಡಿಯೋನ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡೋಣ ರೀ ಏನೇನು ತೊಗೋತೀವಿ ಏನೇನಿಲ್ಲ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್.
ನೀವು ಹಾಂ.
Como que para preparar todo ¿verdad? Y poder surtir a todos los que aquí
Y también
Como que para ಈಗ ರಿಟರ್ನ್ ಹೋಗ್ತಾ ಇದ್ದೀವಿ ರೀ. D Mart shopping ಕೂಡ ಮುಗೀತು, ಈಗ ರಿಟರ್ನ್ ಹೋಗ್ತಾ ಇದ್ದೀವಿ. ಹಾಗೆ ನನ್ನ ಮಗ ಕೂಡ ಬಂದಾನ್ರಿ ಬಸ್ ಸ್ಟಾಪಿಗೆ. ಅಂದ್ರೆ ಅವನಿಗೆ ಟ್ಯೂಷನ್ ಕ್ಲಾಸು ಸುಟ್ಟಿ ಬಿದ್ದವ್ರಿ. ನಿನ್ನೆನೇ ಅವರ ತಾತ ಹೋಗಿದ್ರು ಕರೀಲಕ್ಕ, ಇವತ್ತು ಅವನಿಗೆ ಕರ್ಕೊಂಡು ಬಂದರೆ. ಅವರು ಕೂಡ ಇಲ್ಲಿ ಕಾರ್ ಟರ್ನ್ ತೋಲಕ್ಕೆ ಬರಂಗಿಲ್ಲ, ಆ ಸೈಡ್ ಬಾ ಅಂತ ಹೇಳ್ತಾ ಇದ್ದಾನೆ ರೀ ಅವನು ಕೂಡ. ನೋಡಿ, ನನ್ನ ಮಗ ಹೋಗಿ ಒಂದೂವರೆ ತಿಂಗಳ ಮ್ಯಾಗ ಐತ್ರಿ ಫ್ರೆಂಡ್ಸ. ಈಗ ಮತ್ತೆ ರಿಟರ್ನ್ ಬಂದಾನ್ರಿ. ಒಂದು ನಾಲ್ಕು ದಿವಸ ಅಷ್ಟೇ, ಮತ್ತು ಜೂನ್ ನಾಲ್ಕಕ್ಕೆ ಮತ್ತೆ ರೆಗ್ಯುಲರ್ ಸ್ಕೂಲು ಸ್ಟಾರ್ಟ್ ಆಗುತ್ತೆ, ಮತ್ತೆ ರಿಟರ್ನ್ ಹೋಗ್ಬೇಕ್ರಿ ಅವನು. ಪೂರ್ಣ ವರ್ಷ ಹಾಸ್ಟೆಲಲ್ಲೇ ಇದ್ದಂಗೆ ಆಗುತ್ತೆ ರೀ ಮಕ್ಕಳಾದ್ರೆ. ಅಭ್ಯಾಸಕ್ಕೋಸ್ಕರ ಇರಲೇಬೇಕು ರೀ, ಶಿಕ್ಷಣಕ್ಕೋಸ್ಕರ. ನೋಡಿ, ಈಗ ಅವನಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಮನೆಗೆ ನಾವು ಕೂಡ. ಮತ್ತು ಒಂದು ವಾರ ಇದ್ದು ಮತ್ತು ಜೂನ್ ನಾಲ್ಕನೇ ತಾರೀಕಿಗೆ ಮತ್ತೆ ರಿಟರ್ನ್ ಸ್ಕೂಲಿಗೆ ಹೋಗ್ಬೇಕ್ರಿ ಅವನು. ನೋಡಿ ಫ್ರೆಂಡ್ಸ, ಈಗ ಬಂದೇವ್ರಿ ಮನೆಗೆ. ಟೈಮ್ ನೋಡ್ರಿ ಏಳು ಗಂಟೆ ಆಗಿದೆ ಅನಿಸುತ್ತೆ ಈಗ. ಬಂದೇವ್ರಿ ಮನೆಗೆ. ಮನೆಗೆ ಬಂದ ಕೂಡಲೇ ಪಾರ್ಕಿಂಗ್ದೊಳಗೆ ಕಾರ್ ನಿಂದರ್ಸಿ ಎಲ್ಲ ಲಗೇಜ್ನ ತೊಗೋತಾ ಇದ್ದಾರೆ. ಅವ್ನ ಸ್ಕೂಲಿಂದ ಅವನು ಕೂಡ ಒಂದು ಅವನುವೇ ಮೂರು ಬ್ಯಾಗ್ ಇದ್ದು ರೀ. ಹಾಗೆ D Mart ಸಾಮಾನು ಕೂಡ ಇದ್ದು ಹಾಗೆ ತೊಗೊಂಡು ಹೋಗ್ಬೇಕು ಮನ್ಸಿಗೆ ಇಷ್ಟ ಅಂತೇಳಿ ತೊಗೋತಾ ಇದ್ದಾರೆ. ಕತ್ಲಾಗ್ಯದ್ರಿ ಫ್ರೆಂಡ್ಸ, ಏಳುವರೆ ಏನಾಗ್ಯದ್ರಿ ಟೈಮ್ ಈಗ. ನೋಡಿರಿ, ಮೂರು ಬ್ಯಾಗ ಒಂದೇ ಸರಿನೇ ತೊಗೊಂಡು ಹೋಗ್ತೀನಿ ಅಲ್ಲಕತ್ತನ, ಬ್ಯಾಡ ಅಂತ ಎಷ್ಟು ಹೇಳಿದ್ರು ಕೂಡ ಕೇಳಿಲ್ಲ ನೋಡ್ರಿ. ಮೂರು ಬ್ಯಾಗ್ ಅದ್ರಾಗ ನಾಲ್ಕನೇ ಫ್ಲೋರ್ನಾಗ ಅದ್ರಿ ನಾವು ತೊಗೊಂಡು ಹೋಗ್ತಾ ಇದ್ದಾನೆ ರೀ ಫ್ರೆಂಡ್ಸ. ಹೊರಗಡೆಯಿಂದ ಒಂದಿಷ್ಟು ವಡಪಾವ್ ಹಾಗೆ ಐಸ್ ಕ್ರೀಮ್ನ ತೊಗೊಂಡು ಬಂದಾರೆ. ಅಂದ್ರೆ ಅಲ್ಲೇ ತಿನ್ಬೇಕು ಅನ್ಕೊಂಡಿರಿ, ಆದ್ರೆ ಮನ್ಯಾಗ ಮಗನಿಗೆ, ಸಣ್ಣ ಮಗನಿಗೆ ಹಾಗೆ ನಮ್ಮ ಅತ್ತೆಯವ್ರಿಗೆ ಕೂಡ ಮನ್ಯಾಗ ಇದ್ದರೆ ಮತ್ತೆ ಯಾಕೆ ಅಲ್ಲಿ ತಿನ್ನೋದು, ಎಲ್ಲರೂ ಕೂಡ ಮನೆಯಲ್ಲಿ ತಿಂದ್ರೆ ಅಂತಂತೇಳಿ ವಡಪಾವನ್ನ ತೊಗೊಂಡು ಬಂದಾರೆ. ಹಾಗೆ ವೆನಿಲಾ ಐಸ್ ಕ್ರೀಮ್ನ ಕೂಡ ತೊಗೊಂಬಂದಾರ. ಸಂಜೆ ಏನು ಅಡುಗೆ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಎಲ್ಲರೂ ಎರಡೆರಡು ವಡಪಾವ ಹಾಗೆ ಒಂದು ಸ್ವಲ್ಪ ಮೇ ಐಸ್ ಕ್ರೀಮ್ನ ತಿಂದು ಇವತ್ತಿನ ನೈಟ್ ಊಟನೇ ಅನ್ಬೋದು. ಯಾಕಂದರೆ ಈ ಟೈಮ್ ಕೂಡ ಎಂಟು ಗಂಟೆ ಆಯ್ತು ರೀ. ಇನ್ನು ಇದು ತಿಂದು ನೆಕ್ಸ್ಟ್ ಊಟ ಮಾಡೋಂಗಿಲ್ಲ, ಯಾವುದೇ ಅಡುಗೆ ಕೂಡ ಮಾಡಬೇಡ ಅಂತ ಹೇಳ್ಯಾರಿ. ಇವತ್ತಿನ ಡೇ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ಡೇ ನಿಮ್ಮ ಜೊತೆ ಡಿಮಾರ್ಟಿಂದ ಏನೇನು ಶಾಪಿಂಗ್ ಮಾಡೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. Welcome back next day. ಎರಡನೇ ದಿವಸ ತೋರಿಸ್ಲಾತೀನಿ ರೀ. ನಿನ್ನೆ ಬರೋ ಅಷ್ಟರಲ್ಲಿ ಟೈಮ್ ಕೂಡ ಎಂಟಾಗಿತ್ತು, ನಮ್ಗೆ ವಿಡಿಯೋನ ಮಾಡ್ಲಿಕ್ಕಾಗಲಿಲ್ಲ. ಈಗ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ನನ್ಗೆ ಡಿಮಾರ್ಟ್ಗೆ ಹೋಗಿದ್ದೆ ನಿನ್ನೆ, ಒಂದಿಷ್ಟು ಸಾಮಾನುಗಳು ತೊಗೊಂಡು ಬರ್ಬೇಕಂತೇಳಿ ಒಂದಿಷ್ಟು ಕಿಚನ್ ಐಟಮ್ಸ್ನ ತೊಗೊಂಡು ಬಂದೀನಿ ರೀ. ಅಂದ್ರೆ ನಮ್ಗೆ ಡೈಲಿ ಅಡುಗೆ ಮನೆಯಲ್ಲಿ ಯೂಸ್ ಆಗುವಂಥ ಒಂದಿಷ್ಟು ಡಬ್ಬಗಳನ್ನ ಅದು ತೊಗೊಂಡು ಬಂದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಒಂದಿಷ್ಟು ಈ ಥರ ಪ್ಲಾಸ್ಟಿಕ್ ಡಬ್ಬನ ತೊಗೊಂಡು ಬಂದೀನಿ ರೀ. ಏರ್ ಟೈಟ್ ಡಬ್ಬ ಅದ ರೀ ಇದು. ಇದರಲ್ಲಿ ಮೂರು ಪೀಸ್ ಅದಾವು. ಹೊರಗಡೆ ರೇಟಿಗೆ ಡಿ ಮಾರ್ಟಿ ರೇಟಿಗಂತೂ ಒಂದು ಸ್ವಲ್ಪ ಜಾಸ್ತಿನೇ ಕಮ್ಮಿ ಅದ ರೀ ಫ್ರೆಂಡ್ಸ್. ಇದು ಹೊರಗಡೆ ಜಾಸ್ತಿ ಸಿಗುತ್ತೆ, ಇದಕ್ಕೆ ರೇಟ್ ಜಾಸ್ತಿ ಅದ. ಇದ್ರೊಳಗೆ ಮೂರು ಅದಾವ ರೀ. ಇದೇ ಸೇಮ ಆರು ಡಬ್ಬ ತೊಗೊಂಬಂದೀವಿ, ಅಂದ್ರೆ ಎರಡು ಸೆಟ್ನ ತೊಗೊಂಡು ಬಂದೀನಿ ರೀ. ಇವು ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ ರೀ. ಇವು ಏರ್ ಟೈಟ್ ಅದ, ಅಂದ್ರೆ ಏನು ಕಾಳ ಕಡಿ ಹಾಕಿಟ್ರು ಜಲ್ದಿ ಹಾಳಾಗಂಗಿಲ್ಲ ಇವು. ಟೋಪನ್ ಕೂಡ ಮಸ್ತ್ ಅದಾವ ರೀ, ಟೈಟ್ ಅದಾವು. ಹಾಗೆ ಇನ್ನೊಂದು ಸೆಟ್ ಕೂಡ ತೊಗೊಂಬಂದೀನಿ ರೀ. ಇವು ಎರಡು ಸೆಟ್ ತೊಗೊಂಬಂದೀನಿ ರೀ. ಸೇಮ್ ಆರು ಡಬ್ಬಿನ ತೊಗೊಂಡು ಬಂದೀನಿ ರೀ. ಇವು ಇವು ಒಂದೊಂದು ಕೆ ಜಿ ಹಿಡಿಯುವಂಥವ್ರಿ ಇವು. ಇವನು ಕೂಡ ಏನಾದ್ರೂ ನಮ್ಗೆ ಸ್ವಲ್ಪ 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 ಸ್ವಲ್ಪನೇ ಬೇಳೆಕಾಳುಗಳು ಅಥವಾ ಏನಾದರೂ ಹಾಕಿಡ್ಲಕ್ಕೆ ಬರ್ತದೆ ದಿನಸಿ ಐಟಮ್ಸ್ ಅಂತೇಳಿ ಇವು ಕೂಡ ಆರು ಡಬ್ಬಿ ಇದೇ ಸೇಮ ಆರು ಡಬ್ಬಿನ ತೊಗೊಂಡು ಬಂದೀವಿ ರೀ. ಇದು ಕೂಡ ಏರ್ ಟೈಟ್ ಅದ. ಹೊರಗಿನ ರೇಟಿನ್ಕಿಂತ ತುಂಬಾ ಕಮ್ಮಿ ಇದೆ ಫ್ರೆಂಡ್ಸ್. ಐವತ್ತೈದು ರೂಪಾಯಿಗೆ ಒಂದು ಪೀಸ್ ಅದ ರೀ. ಇದು ಪರ್ ಪೀಸ್ ಐವತ್ತೈದು ರೂಪಾಯಿ. ಮಸ್ತ್ ಅದ ರೀ ಕ್ವಾಲಿಟಿನೂ. ಈ ರೀತಿ ಹಾಕ್ಲಿಕ್ಕೆ ತೆಗಿಲಕ್ಕೆ ಕೂಡ ಈಜಿ ಅದ ನೋಡ್ರಿ. ಈ ರೀತಿ ನೋಡ್ಲಕ್ಕ ಸೇಮ ಗ್ಲಾಸ್ ಐಟಮ್ ಅನ್ನಂಗೆ ಅನಿಸ್ತದ. ಮಸ್ತ್ ಅದ ರೀ, ಕ್ವಾಲಿಟಿ ಮಾತ್ರ ಮಸ್ತ್ ಅದ ನೋಡಿ. ಇವು ಕೂಡ ಆರು ಡಬ್ಬಿನ ತೊಗೊಂಡಿನ್ರಿ. ಅವು ದೊಡ್ಡ ತೋರ್ಸಿದ್ನಲ್ರಿ, ಅವು ಆರು ಅದಾವ. ಇವು ಸ್ವಲ್ಪ ಸ್ವಲ್ಪನೇ ಒಂದೊಂದು ಕೆ ಜಿದು ಏನಾದರೂ ಹಾಕಿಡ್ಲಕ್ಕೆ ಬರ್ತಂತ. ಇವು ಕೂಡ ಮಸ್ತ್ ಅದ ರೀ, ಕ್ವಾಲಿಟಿನೂ ಮಸ್ತ್ ಅದಾವ. ಹೊರಗಡೆ ರೇಟಿನ್ಕಿಂತ ಡಿ ಮಾರ್ಟಲ್ಲಿ ಸ್ವಲ್ಪನೇ ಕಮ್ಮಿನೇ ಅನ್ಬೋದು. ಇದಕ್ಕೆ ಫಿಫ್ಟಿ ನೈನ್ ರೀ ಒಂದು ಪೀಸಿಗೆ. ಆರು ಪೀಸ್ನ ತೊಗೊಂಡು ಬಂದೀನಿ ರೀ. ಸೇಮ್ ಒಂದೇ ಕಲರ್ದ ಆರು ಪೀಸ್. ಅವು ದೊಡ್ಡ ಕೂಡ ಒಂದೇ ಸೇಮ್ ಕಲರ್ ಆರು ಪೀಸ್, ಇವು ಸಣ್ಣ ಕೂಡ ಒಂದೇ ಸೇಮ್ ಆರು ಕಲರ್. ಅಂದ್ರೆ ಸೇಮ್ ಕಲರ್ ಇದ್ರೆ ಕಿಚನಲ್ಲಿ ಕೂಡ ಕ ನೋಡ್ಲಕ್ಕ ಚೆನ್ನಾಗಿ ಅನಿಸ್ತದ ರೀ. ಹಾಗೆ ಇವು ಒಂದು ನಾಲ್ಕು ತೊಗೊಂಡು ಬಂದೀನಿ ರೀ. ಇವು ಕೂಡ ಸ್ವಲ್ಪ ಸ್ವಲ್ಪನೇ ಏನಾದರೂ ಹಾಕೊಂಡು ಇಟ್ಕೊಳಕ್ಕೆ ಬರ್ತದೆ ಅಂತೇಳಿ. ಏಯ್ಟಿ ನೈನ್ಗೆ ನಾಲ್ಕು ಪೀಸ್ ಅದಾವ ರೀ. ಹೊರಗಡೆ ಇದ್ರದ್ದು ಒನ್ ಟ್ವೆಂಟಿ ಏನು ಅದ ರೀ ರೇಟ್. ಡಿ ಮಾರ್ಟಲ್ಲಿ ಏಯ್ಟಿ ನೈನ್ಗೆ ನಾಲ್ಕು ಪೀಸ್ ಅದ ರೀ. ಕ್ವಾಲಿಟಿನೂ ಇದ್ರ ಮಸ್ತ್ ಅದ. ಇದು ಒಂದಿಷ್ಟು ಫ್ರಿಜ್ಜಲ್ಲಿ ಏನಾದರೂ ಕಾಯಿಪಲ್ಯ ಅಥವಾ ಗೋಧಿ ಹಿಟ್ಟು ಅದನ್ನ ಆದಿ ಉಳಿತಪ್ಪ ಅಂದ್ರೆ ಎಕ್ಸ್ಟ್ರಾ ಮಿಕ್ತು ಅಂದ್ರೆ ಈ ರೀತಿ ಏರ್ ಕ ಏರ್ ಟೈಟ್ ಅದ ರೀ ಇದು. ಇದು ಕೂಡ ಒನ್ ಏಯ್ಟಿ ಅದ ರೀ. ಐದು ಪೀಸ್ ಅದಾವ ಇದ್ರೊಳಗೆ. ಮಸ್ತ್ ಅದ ರೀ. ಅಂದ್ರೆ ಕಾಯಿಪಲ್ಯ ಗಿಪಲ್ಯ ಹಾಕಿ ಒಳಗೆ ಉಳ್ದಿದ್ದು ಕಟ್ ಮಾಡ್ಕೊಂಡಿದ್ದು ಅಕಸ್ಮಾತ್ ಜಾಸ್ತಿ ಐತಂದ್ರೆ ಈ ರೀತಿ ಸ್ಟೋರ್ ಮಾಡಿ ಇಡ್ಲಕ್ಕೆ ಬರ್ತಂತೇಳಿ ಇವನ್ನ ತೊಗೊಂಡಿನ್ರಿ. ಒಂದು ಐದು ಪೀಸ್ ಅದಾವು ನೋಡಿ. ಇವು ಈ ರೀತಿ ಐದು ಪೀಸ್ ಅದಾವು. ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ಏನಾದರೂ ಉಳ್ಳಾಗಡ್ಡಿ ಅದು ಕಟ್ ಮಾಡಿದ್ದು ಮಿಕ್ತಪ್ಪ ಅಂದ್ರೆ ಹಾಕಿಟ್ರು ಕೂಡ ಹಾಳಾಗಂಗಿಲ್ಲ ರೀ ಫ್ರಿಜ್ಜಲ್ಲಿ. ಏರ್ ಟೈಟ್ ಅದ ರೀ ಫುಲ್ಲ. ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ ನೋಡ್ರಿ.
ಈ ರೀತಿ ಪೂರ್ಣ ಸೆಟ್ಟ ಈ ರೀತಿ ಅದ ನೋಡ್ರಿ. ನೋಡ್ರಿ, ಈ ರೀತಿ ಒಂದು ಆರು ಚಾರ್ ಕಪ್ನ ತೊಗೊಂಡು ಬಂದದ್ರಿ. ಸೇಮ್ ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ್ರಿ. ಇದಕ್ಕೆ ಎಮ್ ಆರ್ ಪಿ ರೇಟು ಅರವತ್ತೈದು ರೀ, ಆದ್ರೆ ನಮ್ಗೆ ನಲ್ವತ್ತೈದಕ್ಕೆ ಪರ್ ಪೀಸ್ ಬಿದ್ದದ್ರಿ. ಇದು ಮಸ್ತ್ ಅದ ರೀ ಕ್ವಾಲಿಟಿ. ಆರು ಪೀಸ್ನ ತೊಗೊಂಡು ಬಂದೀವಿ. ಸೇಮ್ ಹೊರಗಡೆ ರೇಟಿಗೆ D Mart ರೇಟಿಗೆ ಸ್ವಲ್ಪ ಡಿಫ್ರೆನ್ಸ್ ಅದ ರೀ. ಇದು ಒಂದು ಚಾದು ಟ್ರೇ ತೊಗೊಂಡು ಬಂದೀವಿ. ಇದ್ದಿದ್ದಿಲ್ಲ ರೀ, ಅದು ಹಾಳಾಗಿತ್ತು ಆದ್ರೆ ಕರೆ ಹಾಳಾಗಿತ್ತು ರೀ. ಇದನ್ನು ಕೂಡ ಮಸ್ತ್ ಅದ ನೋಡ್ರಿ ಕ್ವಾಲಿಟಿ. ಇದಕ್ಕೆ ಒನ್ ಫೋರ್ಟಿ ನೈನ್ ಅದ ರೀ. ಅದಕ್ಕೂ ಕೂಡ ಏನೋ ಡಿಸ್ಕೌಂಟ್ ಆಗ್ಯದ್ರಿ, ಅದು ಬಿಲ್ಲಲ್ಲಿ ಅದ, ನನಗೂ ಅಷ್ಟು ಗೊತ್ತಿಲ್ಲ. ಅದು ಒನ್ ಫೋರ್ಟಿ ನೈನ್ ಅದ ನೋಡ್ರಿ ಇದರದ್ದು. ನೋಡಿ, ಈ ರೀತಿ ಚಾದ್ ಕಪ್ಪು ಟ್ರೇನ ತೊಗೊಂಡು ಬಂದೀವಿ. ಮಸ್ತ್ ಅದ ಕ್ವಾಲಿಟಿ. ಒಂದೆರಡು ಕುಲ್ಪಿ ಸಾಚೆನ ತೊಗೊಂಡಿದ್ದೀನಿ ರೀ. ಯಾವಾಗಾದ್ರೂ ಕುಲ್ಪಿ ಅದು ಮಾಡ್ಬೇಕಿದ್ರೆ ಬೇಕಾಗುತ್ತೆ ಅಂತೇಳಿ. ಇದಕ್ಕೆ M R P rate thirty five ಅದ ರೀ, ಆದ್ರೆ ಡಿಮಾರ್ಟಲ್ಲಿ ನಮಗೆ ಸಿಕ್ಕಿದ್ದು ಟ್ವೆಂಟಿ ನೈನ್ಗೆ ಒಂದು ಪೀಸ್ ಸಿಕ್ಕದ್ರಿ. ಇದು ಇದು ಎರಡು ಪೀಸ್ನ ತೊಗೊಂಡಿದ್ದೀನಿ. ನೋಡಿ, ಇದೊಂದು ಬಟ್ಟೆ ಕಟ್ಟೋ ದಾರನ ತೊಗೊಂಡೀನಿ ರೀ. ಇದಕ್ಕೆ ಎಮ್ ಆರ್ ಪಿ ರೇಟ್ ಬಂದು ಸೆವೆಂಟಿ ತ್ರೀ ಐತಿ, ಆದ್ರೆ ಡಿಮಾರ್ಟಲ್ಲಿ ನಮಗೆ ಸಿಕ್ಕಿದ್ದು ಸಿಕ್ಸ್ಟಿ ಫೈವ್ಗೆ. M R P rate seventy three ಅದ ರೀ, ನಮ್ಗೆ ಸಿಕ್ಸ್ಟಿ ಫೈವ್ ಸಿಕ್ತು. ಇದು ಬಟ್ಟೆ ಅದು ಹಾಕ್ಲಿಕ್ಕೆ ಬರ್ತಂತೇಳಿ ಒಂದು ಹಗ್ಗ ತೊಗೊಂಡು ಬಂದೀವಿ, ಹಗ್ಗ ಅಥವಾ ದಾರ ಏನಂತೀರಿ. ಇದು ನೋಡ್ರಿ, three in one rotation peeler. ಇದಕ್ಕೆ ಎಮ್ ಆರ್ ಪಿ ರೇಟ ನೂರು ರೂಪಾಯಿ ಅದ ರೀ, ಆದ್ರೆ ನಮಗೆ ಡಿಮಾರ್ಟಲ್ಲಿ ಏಯ್ಟಿ ನೈನ್ಗೆ ಸಿಕ್ಕದ. ಕ್ವಾಲಿಟಿ ಮಾತ್ರ ಮಸ್ತ್ ಅದ ರೀ. ಇದು ಹೊರಗಡೆ ತೊಗೊಂಡ್ರೆ ನೂರು ರೂಪಾಯಿ ಕೊಡ್ತಾರೆ. ಇದು ಎಮ್ ಆರ್ ಪಿ ರೇಟ್ ಏನಿರುತ್ತೆ ಅದು ಕೊಡ್ತಾರೆ. ಆದ್ರೆ ಡಿಮಾರ್ಟಲ್ಲಿ ನಮ್ಗೆ ಡಿಸ್ಕೌಂಟ್ ಆಗಿ ಏಯ್ಟಿ ನೈನ್ಗೆ ಸಿಕ್ಕದ ನೋಡ್ರಿ ಇದು. ಇನ್ನೊಂದು ಈ ಬಟ್ಟೆ ಕ್ಲಿಪ್ನ ತೊಗೊಂಡಿರಿ, ಇದು ಬಟ್ಟೆದು. ಇದಕ್ಕೆ ಎಮ್ ಆರ್ ಪಿ ರೇಟು ಐವತ್ತು ರೂಪಾಯಿ ಅದ ರೀ, ಆದ್ರೆ ನಮ್ಗೆ ಡಿಮಾರ್ಟಲ್ಲಿ ಟ್ವೆಂಟಿ ನೈನ್ಗೆ ಸಿಕ್ಕದ್ರಿ ಇದು. ಹಾಗೆ ಇನ್ನೊಂದು ಇದು ಬಾಟಲ್ ತೊಳೆಯೋ ಬ್ರಷ್ ರೀ. ಇದು ಬ್ರಷಿಗೆ ಎಮ್ ಆರ್ ಪಿ ರೇಟು ನಲ್ವತ್ತೈದು ಅದ ರೀ, ಆದ್ರೆ ಇದಕ್ಕೆ ನಮ್ಗೆ ಮೂವತ್ತೊಂಬತ್ತು ರೂಪಾಯಿಗೆ ಸಿಕ್ಕದ ನೋಡ್ರಿ ಡಿಮಾರ್ಟಲ್ಲಿ ಬಾಟಲ್ ತೊಳೆಯೋದು.
ಹಾಗೆ ಇದು ವೈಪರ್, ಇದು ಕಿಚನ್ ವೈಪರ್. ಕಿಚನಲ್ಲಿ ಈ ರೀತಿ ನೀರನ್ನ ಅದು ತೆಗಿಬೇಕಂತ ಹೇಳಿ ಇದನ್ನು ಕಿಚನ್ ವೈಪರ್ನ ತೊಗೊಂಡಿದ್ದೆ. ಇದಕ್ಕೆ ಹೊರಗಡೆ ಒನ್ ಸೆವೆಂಟಿ ಅದ ರೀ, ಆದ್ರೆ ನಮ್ಗೆ ಒನ್ ಫೋರ್ಟಿ ಸಿಕ್ಕದಿದು. ಇದು ನೋಡ್ರಿ, ಬ್ಯಾಗ್ ಕ್ಲಿಪ್ ತೊಗೊಂಡದ. ಇದು ಏನಾದರೂ ರೇಷನ್ ತಂದು ಸ್ವಲ್ಪ ಅರ್ಧನೇ ಡಬ್ಬಿಗೆ ಹಾಕೊಂಡು ಇನ್ನು ಅರ್ಧ ಉಳಿದಿದ್ರನ್ನ ಪ್ಯಾಕ್ ಮಾಡ್ಲಕ್ಕ ಈ ರೀತಿ ಬ್ಯಾಗ್ ಕ್ಲಿಪ್ ಅದ ರೀ. ಇದು ಎಮ್ ಆರ್ ಪಿ ರೇಟು ಇದ್ರದ್ದು M R P rate sixty six ಅದ ರೀ. ಆದ್ರೆ ಡಿಮಾರ್ಟಲ್ಲಿ ನಮಗೆ ಸಿಕ್ಕಿದ್ದು ಫಿಫ್ಟಿ ನೈನ್ಗೆ. ಅಂದರೆ ಈ ರೀತಿ ಏನಾದರೂ ನಾವು ಓಪನ್ ಮಾಡಿಟ್ಟಾಗ ಗಾಳಿ ಹೋಗಿ ಜಲ್ದಿ ಹಾಳಾಗುತ್ತೆ, ಅಥವಾ ಏನಾದರೂ ಜೊಂಡಗ ಜುರಾಳ ಅದು ಈ ರೀತಿ ಏನಾದರೂ ಇರಿಬಿ ಅದು ಆಗ್ತಿರ್ತಾವ್ರಿ. ಈ ರೀತಿ ನಾವು ಕ್ಲೋಸ್ ಮಾಡಿಟ್ರೆ ಹಾಳಾಗಂಗಿಲ್ಲ. ಮಸ್ತ್ ಅದ ರೀ ಕ್ವಾಲಿಟಿ ಕೂಡ. ಇನ್ನೊಂದು ಕಿಚನ್ ವೈಪ್ಸ್ನ ತೊಗೊಂಡೇವ್ರಿ. ಇದು ಫೈವ್ ಪೀಸ್ ಅದಾವು. ಇದ್ರದ್ದು ಎಮ್ ಆರ್ ಪಿ ರೇಟ್ ಬಂದುಬಿಟ್ಟು ಮೂರುನೂರ ಎಂಬತ್ತು ಅದ ರೀ. ಇದಕ್ಕೆ ಟ್ವೆಂಟಿ ಪರ್ಸೆಂಟ್ ಸೇವ್ ಆಗ್ಯದ ನೋಡ್ರಿ ಇದ್ರದ್ದು. ಡಿಮಾರ್ಟಲ್ಲಿ ಅದು ಇದರಲ್ಲಿ ಕೊಟ್ಟಿಲ್ಲ ರೀ ಮ್ಯಾಗಿಂದ ಎಷ್ಟು ಅದ ಅಂತೇಳಿ, ಅದು ಬಿಲ್ಲಲ್ಲಿ ಹಚ್ಚಾರ ಎಷ್ಟು ಅದ ಅಂತ ಗೊತ್ತಿಲ್ಲ. ಆದ್ರೆ ನಮ್ಮ M R P rate three eighty ಅದ ರೀ. ಆದ್ರೆ ಅಷ್ಟು ಬಿದ್ದಿಲ್ಲ ರೀ, ಇದಕ್ಕೆ ಕಮ್ಮಿ ಅದ ನೋಡಿ. ಇದೊಂದು ಕಾರ್ ಫ್ರೆಶ್ನರ್ ತೊಗೊಂಡದ. ಇದ್ರ ರೇಟ್ ಬಂದುಬಿಟ್ಟು ಹೊರಗಡೆ ಒನ್ ನೈಂಟಿ ನೈನ್ ಅದ ರೀ. ಆದ್ರೆ ನಮ್ಗೆ ಡಿಮಾರ್ಟಲ್ಲಿ ಇದು ಸ್ವಲ್ಪ ಕಮ್ಮಿ ರೇಟಿಗೆ ಸಿಕ್ಕಿದೆ. ಆದ್ರೆ ಇದ್ರದ್ದು ಕೂಡ ಡಿಮಾರ್ಟ್ ಬಿಲ್ ಇಲ್ರಿ ಇದ್ರ ಮೇಲ್ಗಡೆ. ಅಂದ್ರೆ ಬಿಲ್ ಮಾಡುವಾಗ ಹಚ್ಚಾರ. ಇದು ಕಾರ್ ಫ್ರೆಶ್ನರ್ ಅದ. ಅಂದ್ರೆ ಕಾರಲ್ಲಿ ಈ ರೀತಿ ಈ ರೀತಿ ಮಾರಿ ಮುಂದೆ ಹಾಕಿದ್ರೆ ಸ್ಮೆಲ್ ಚಲೋ ಬರ್ತದೆ. ಇದು ಕಾರ್ ಫ್ರೆಶ್ನರ್ ಮಸ್ತ್ ಅದ ರೀ ಸ್ಮೆಲ್ ಕೂಡ. ಇವೊಂದು ನಾಲ್ಕು ಲೇಡೀಸ್ ಕೈ ವಸ್ತ್ರನ ತೊಗೊಂಡು ಬಂದಿರಿ, ಕರ್ಚೀಪ್ ಮಸ್ತ್ ಅದ ರೀ ಕ್ವಾಲಿಟಿ, ಸಾಫ್ಟಾಗಿ. ರೇಟು ಫಿಫ್ಟಿ ನೈನ್ಗೆ ನಾಲ್ಕು ನೋಡ್ರಿ. ಹೊರಗಡೆ ತೊಗೊಂಡ್ರೆ ಇವು ಟ್ವೆಂಟಿ ಫೈವ್ ರೂಪಾಯಿ ಪರ್ ಪೀಸ್ ಅದ ರೀ. ಆದ್ರೆ ಡಿಮಾರ್ಟಲ್ಲಿ ನಮಗೆ ಸಿಕ್ಕಿದ್ದು ಫಿಫ್ಟಿ ನೈನ್ಗೆ. ನಮ್ಗೆ ಪರ್ ಪೀಸಿಗೆ ಹದಿನೈದು ರೂಪಾಯಿ ಬಿದ್ದಂಗೆ ಆಗ್ಯದ ರೀ. ಇಷ್ಟು ಅಂದ್ರೆ ಕಿಚನ್ ಐಟಮ್ಸು ಮತ್ತು ತೋರಿಸಿದ್ನೆಲ್ಲ ಇಷ್ಟು ತೊಗೊಂಡು ಉಳ್ಕದ್ದು ನಮ್ಮ ರೇಷನ್ ತೊಗೊಂಡು ಬಂದೀವಿ ರೀ. ಮನೆಗೆ ಏನೇನು ಹತ್ತತ್ತ ಅದು ರೇಷನ್ನ ತೊಗೊಂಡು ಡಿಮಾರ್ಟಿಗೆ ಹೋಗಿ ಸಂತೆ ತೊಗೊಂಡು ಬಂದೀವಿ ನೋಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.
ನೋಡಿ, ಬೇಕಾಗಿದ್ದ ಕಿಚನ್ ಐಟಮ್ಸ್ನ ನಿಮ್ಮ ಜೊತೆ ಏನು ಶೇರ್ ಮಾಡ್ಕೋತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಡೈಲಿ ಯೂಸಿಗೆ ಏನೇನು ಬೇಕಾಗುತ್ತೋ ಅದನ್ನು ರೇಷನ್ನ ತೊಗೊಂಡು ಬಂದೀವಿ ರೀ. ಇಷ್ಟೆಲ್ಲ ಐಟಮ್ಸ್ ಅದಾವ, ಜಾಸ್ತಿನೇ ತೋರ್ಸ್ಕೊತ ಕೂತ್ರೆ ವಿಡಿಯೋ ಕೂಡ ಲೆಂತಿ ಆಗುತ್ತೆ. ಇದನ್ನು ತೋರ್ಸೋದು ಬೇಡ ಅಂತೇಳಿ ನಾ ಏನು ಪ್ಲಾಸ್ಟಿಕ್ ಕಿಚನ್ ಐಟಮ್ಸ್ನ ತೊಗೊಂಡು ಬಂದೀನಿ, ಇವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ಫ್ರೆಂಡ್ಸ. ನೋಡಿರಿ, ಈ ರೀತಿ ಇವು ಆರು ಡಬ್ಬ, ಇವು ಆರು ಡಬ್ಬ. ಇವತ್ತಿನ D Mart shopping ವಿಡಿಯೋನ ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಒಂದು ಲೈಕ್ನ ಕೊಡಿ. ಬನ್ನಿ ಫ್ರೆಂಡ್ಸ್, ನಿಮಗೂ ಕೂಡ D Mart ಸಮೀಪದಲ್ಲಿದ್ದರೆ ನೀವು ಕೂಡ ಡಿ ಮಾರ್ಟಲ್ಲಿ ಖರೀದಿಸೋದು ಒಳ್ಳೆಯದು ನೋಡಿರಿ. ಯಾಕಂದ್ರೆ ಹೊರಗಿನ ಎಮ್ ಆರ್ ಪಿ ರೇಟಿಗಿಂತ ಡಿ ಮಾರ್ಟಲ್ಲಿ ಒಂದು ಸ್ವಲ್ಪ ಕಮ್ಮಿನೇ ಬೆಲೆಗೆ ಸಿಗುತ್ತೆ ನಮಗೆ, ನಮ್ಗೆ ಉಳಿತಾಯ ಕೂಡ ಆಗುತ್ತೆ, ಹಾಗೆ ಕ್ವಾಲಿಟಿ ಕೂಡ ಮಸ್ತಿದೆ. ಅಂದರೆ ಇನ್ನೇನಾದರೂ ಕಾಳ ಕಡಿ ತಂದರೂ ಕೂಡ ಹೊರಗಡೆ ತೊಗೊಂಡ್ರೆ ಸ್ವಲ್ಪ ಜಾಸ್ತಿನೇ ಗಲೀಜು, ಅಂದರೆ ಏನು ಕಾಳ ಕಡಿಯಲ್ಲಿ ಸ್ವಲ್ಪ ಹಳ್ಳು ಅದು ಇರ್ತದೆ. ಆದರೆ ಡಿಮಾರ್ಟಲ್ಲಿ ತೊಗೊಂಡ್ರೆ ಏನೋ ನಾವು ಡೈರೆಕ್ಟ ಡಬ್ಬಿಗೆನೆ ಹಾಕೋಬೋದು, ಅದನ್ನೇನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಮಾಡುವಾಗಷ್ಟೇ ಕ್ಲೀನ್ ಮಾಡಿ ನೋಡಿಕೊಂಡು ಒಂದು ಸಾರಿ ನೋಡಿಕೊಂಡು ಅಡುಗೆ ಮಾಡ್ಬೋದು ನೋಡಿರಿ. ಮಸ್ತ್ ಕ್ವಾಲಿಟಿ ಮಾತ್ರ ಚಲೋ ಇರ್ತಾವೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.